ನಾಲ್ಕು ಗಂಟೆಗೆ ಅಂದ್ವಿ, ಆರು ಗಂಟೆ ಆಗಿ ಬಂತು. ನಂಗೆ ಮೀಟಿಂಗ್ ಐತಾ ಇಲ್ಲ?
ಅವರಿಗೆ ಕಾಲ್ ಮಾಡಕತ್ತೀವಿ, ಅವ್ರು ಬಂದ್ರೆ ಕಂಟಿನ್ಯೂ ಆಗುತ್ತೆ.
ನಮಗೆಲ್ಲರೂ ಹೇಳಿದಾರೆ, ನೀವು ಸುಮ್ಮನೆ ಪೊಲೀಸ್ ಇಲಾಖೆ ಮೇಲೆ ಹಾಕ್ಬೇಡ್ರಿ ದಯವಿಟ್ಟು.
ಮಾನ್ಯ ತಹಶೀಲ್ದಾರ್ ಸಾಹೇಬರು ಹರಿಹರ ತಾಲೂಕು ರವರ ನೇತೃತ್ವದಲ್ಲಿ ದಿನಾಂಕ ಇಪ್ಪತ್ತೆಂಟು ಹನ್ನೊಂದು ಇಪ್ಪತ್ತೈದರಂದು ಸಂಜೆ ನಾಲ್ಕು ಗಂಟೆಗೆ
ದೇಶದ ಕತೆ ಇಷ್ಟೇ ಕಣಮ್ಮೋ, ಇಲ್ಲಿ ಚಿಂತೆ ಮಾಡಿ ಲಾಭ ಇಲ್ಲಮ್ಮೋ. ಈ ದೇಶದ ಕತೆ ಇಷ್ಟೇ ಕಣಮ್ಮೋ, ಇಲ್ಲಿ ಚಿಂತೆ ಮಾಡಿ ಲಾಭ ಇಲ್ಲಮ್ಮೋ. ನ್ಯಾಯದ ಮನೆಗೀಗಲು ಎರಡೆರಡಂತೆ ಬಾಗಿಲು, ನ್ಯಾಯದ ಮನೆಗೀಗಲು ಎರಡೆರಡಂತೆ ಬಾಗಿಲು, ಮುಂದೆ ಹೋಗಿ ಹಿಂದೆ ಬರೋ ದೇಶದ ಕತೆ ಇಷ್ಟೇ ಕಣಮ್ಮೋ.
ಶಾಸಕರು ಹೆಂಗ್ ಬರ್ತಾರೆ? ಶಾಸಕರು ಹೆಂಗ್ ಬರ್ತಾರೆ? ತಹಸೀಲ್ದಾರ್ ನೇತೃತ್ವದ ಹಾಕಿದ ಅಂತ ನಾನು ಅದನ್ನ ಪ್ರಶ್ನೆ
ತಹಸೀಲ್ದಾರ್ ಕಮ್ಯುನಿಕೇಟ್ ಮಾಡಿದ್ದು ಇವತ್ತಿನ ಸಭೆ ಕ್ಯಾನ್ಸಲ್ ಮಾಡಿ ಪೋಸ್ಟ್ಪೋನ್ ಮಾಡಿದ್ದಾರೆ.
ಸಾಧ್ಯ ಅಲ್ಲ ಬಿಡಿ ಸರ್.
ಅವ್ರು ಹೇಳಿದ್ರೆ ನಾನು ನಿಮ್ಗೆ ಹೇಳ್ತಾ ಇದೀನಿ, ಶಾಸಕ ಶಾಸಕರ ಮಾ ಇದ್ರ ಮೇಲೆ ತಹಸೀಲ್ದಾರ್ ಕಮ್ಯುನಿಕೇಟ್ ಮಾಡ್ಲಿಕ್ಕೆ ಹೇಳಿದ್ದಾರೆ. ನೆಕ್ಸ್ಟ್ ಡೇಟ್ ಕೊಟ್ಟು ಅಡ್ವಾನ್ಸ್ ಆಗಿ ತಿಳಿಸಿ ಜನಗಳೆಲ್ಲ ಕಮ್ಯುನಿಕೇಟ್.
ಸರ್, ಇದು ಎಷ್ಟು ತಾಸು ತಳ ಗೊತ್ತಾಯ್ತು?
ಜಸ್ಟ್
ಇವಾಗ ಗೊತ್ತಾಯ್ತು. ನಾಲ್ಕು ಗಂಟೆ ಇಲ್ಲಿ ಬಂದು ಕಾಯ್ತಾ ಇದಾವ್ ಸರ್.
ನಾನು ನಾಲ್ಕು ಇಪ್ಪತ್ತೈದರಿಂದ ಇಲ್ಲೇ ಬಂದು ಕಾಯ್ತಾ ಇದ್ದೀನಿ.
ಸರ್, ಒಂದ್ ನಿಮಿಷ, ನಿಮ್ ಇಲಾಖೆ ನೀವು ಯಾವತ್ತೂ ಸಮರ್ಥ ಮಾಡ್ಕೋಬೇಡ್ರಿ. ಸಾರ್ವಜನಿಕರಿಗೆ ಕರೆಕ್ಟ್ ಆಗಿ ಉತ್ತರ ಕೊಡ್ಬೇಕು ನೀವು.
ಪೊಲೀಸ್ ಅವರು ಅವರು ಇಬ್ರು ಸರಿಸಮ ಕುತ್ಕೊಂಡು ಒಂದ್ ಟೈಮಿಂಗ್ ಫಿಕ್ಸ್ ಮಾಡಿ ಹೇಳಿದಾರೆ. ಸೊ ಇವತ್ತು ಆಗ್ತೈತೆ ಇಲ್ಲ ಅನ್ನೋದು ಅವ್ರಿಗೆ ಗೊತ್ತಿರಲ್ಲ ಅಂತ.
ನನ್ನನ್ನು ಕೇಳಿ ನಾನೇನು ಹೇಳಿ?
ನೀವು ಇದಕ್ಕೆ
ಐದು ಗಂಟೆ ಆಗಿದೆ ಸರ್. ತಹಸೀಲ್ದಾರ್ ಫೋನ್ ಮಾಡ್ರೆ ಫೋನ್ ಎತ್ತಲ್ಲ, ಶಾಸಕರಿಗೂ ನಾವು ಫೋನ್ ಮಾಡಿದ್ರೆ ಅವರು
ನಮಗೆಲ್ಲರೂ ಹೇಳಿದಾರೆ, ನೀವು ಸುಮ್ಮನೆ ಪೊಲೀಸ್ ಇಲಾಖೆ ಮೇಲೆ ಹಾಕ್ಬೇಡ್ರಿ ದಯವಿಟ್ಟು. ಇನ್ನೊಂದ್ಸರಿ ಏನೋ ಡೇಟ್ ಕೊಡಂಗಿದ್ರೆ ಹೇಳ್ರಿ.
ನಂದಲ್ಲ, ಸರ್ಕಾರಿ ಕಾರ್ಯಕ್ರಮ ಅಲ್ಲ. ಸಾಹೇಬ್ರು ಹೇಳಿದ್ ಕರ್ದಿವಿ ನಾವು, ಅದನ್ನ ಹೇಳಕತ್ತೀನಿ, ನೀವು ಅರ್ಥ
ಅವೇರ್ನೆಸ್ ಇಲ್ಲ ಹೆಂಗೆ?
ಸಾರ್ವಜನಿಕ
ಸಾಹೇಬ್ರು ಏನ್ ಹೇಳುದು, ಸಾರ್ವಜನಿಕ ಪೀಸ್ಫುಲ್ ಮೀಟಿಂಗ್.
ಕರೆದಿರೋದು ತಹಶೀಲ್ದಾರ್ ಸರ್ ಇಲ್ಲಿ ಇಂಪಾರ್ಟೆಂಟ್.
ಅಷ್ಟು ಖುಷಿ ಆಯ್ತು ನಿಮ್ ಬಗ್ಗೆ ನಮಗೆ, ಆದ್ರೆ ಫೇಲ್ಯೂರ್ ಆಯ್ತಲ್ಲ.
ನೀವು ಬರ್ಲಿಲ್ಲ,
ಫೇಲ್ಯೂರ್ ಆಯ್ತು. ತಹಸೀಲ್ದಾರ್ ಏನಪ್ಪಾ ಹರಿಹರ ತಾಲೂಕು ಜನರ ಮೇಲೆ ಇಷ್ಟು ಪ್ರೀತಿ ಇಟ್ಕೊಂಡಿರೋದು ಬಹಳ ಖುಷಿ ಆಯ್ತು. ಬಟ್ ಆದ್ರೆ ಇದು ಫೇಲ್ಯೂರ್ ಆಗಿದ್ದಲ್ಲ, ಅದು ಬೇಜಾರ.
ಇನ್ನೊಂದು ಡೇಟ್.
ಸರಿ, ಮಾಡ್ರಿ. ನಿಮ್ಮ ಮೇಲೆ ಅಪಾರ
ಒಪ್ಪು ಸರಿ ತಪ್ಪು ಗೊತ್ತಿಲ್ದಿರೋ ದೇಶದ ಕತೆ ಇಷ್ಟೇ ಕಣಮ್ಮೋ, ಇಲ್ಲಿ ಚಿಂತೆ ಮಾಡಿ ಲಾಭ ಇಲ್ಲಮ್ಮೋ. ಈ ದೇಶದ ಕತೆ ಇಷ್ಟೇ ಕಣಮ್ಮೋ, ಇಲ್ಲಿ ಚಿಂತೆ ಮಾಡಿ ಲಾಭ ಇಲ್ಲಮ್ಮೋ. ಹಾ.
ಚಂಚಕ ಚಂ ಚಂ ಚಂಚಕ ಚಂ ಚಂ ಚಂಚಕ ಚಂ ಚಂ ಚಂಚಕ ಚಂ ಚಂ. ಚಂಚಾಗೆ ಚಾಲ್ತಿ, ಆ, ರಾಜಿಗೆ ಬಡ್ತಿ, ತುಟ್ಟಿ ಪದ್ಯಕ್ಕಾಗಿ ಮಾನ ಹಾಳು ಕೇಳು, ಕೊಂಚ ಲಂಚಕ್ಕಾಗಿ ದೇಶ ಹಾಳು ಕೇಳು. ಮಹಾರಾಜ ಹೋದ, ಮಹನೀಯ ಬಂದ, ಶಾಂತಿಯಂದ ಗಾಂಧಿಯನ್ನೇ ಕೊಂದ ನಂಬು, ಓಟು ಕೊಟ್ಟ ಚಿಂದಿ ಬಟ್ಟೆ ಕೈಗೆ ಚೆಂಬು. ನ್ಯಾಯ ನೋಡೋ ಕಣ್ಣು ಅಯ್ಯೋ ನೀನು ಹೆಣ್ಣು, ನ್ಯಾಯ ನೋಡೋ ಕಣ್ಣು ಅಯ್ಯೋ ನೀನು ಹೆಣ್ಣು, ಎದ್ದು ಚಂಡಿಯಾಗೋವರೆಗೂ ದೇಶದ ಕತ್ತೆ ಇಷ್ಟೇ ಕಣಮ್ಮೋ, ಇಲ್ಲಿ ಚಿಂತೆ ಮಾಡಿ ಲಾಭ ಇಲ್ಲಮ್ಮೋ. ಈ ದೇಶದ ಕತೆ ಇಷ್ಟೇ ಕಣಮ್ಮೋ, ಇಲ್ಲಿ ಚಿಂತೆ ಮಾಡಿ ಲಾಭ ಇಲ್ಲಮ್ಮೋ. ನ್ಯಾಯದ ಮನೆಗೀಗಲು ಎರಡೆರಡಂತೆ ಬಾಗಿಲು, ನ್ಯಾಯದ ಮನೆಗೀಗಲು ಎರಡೆರಡಂತೆ ಬಾಗಿಲು, ಮುಂದೆ ಹೋಗಿ ಹಿಂದೆ ಬರೋ ದೇಶದ ಕತೆ ಇಷ್ಟೇ ಕಣ್ಣಮ್ಮೋ, ಇಲ್ಲಿ ಚಿಂತೆ ಮಾಡಿ ಲಾಭ ಇಲ್ಲಮ್ಮೋ. ಈ ದೇಶದ ಕತೆ ಇಷ್ಟೇ ಕಣಮ್ಮೋ, ಇಲ್ಲಿ ಚಿಂತೆ ಮಾಡಿ ಲಾಭ ಇಲ್ಲಮ್ಮೋ ಕಣಮ್ಮೋ ಕಣಮ್ಮೋ.